ಕೆರೆ ತುಂಬಿಸ್ಬಿಟ್ಟಿದ್ದೀರಾ?
ಹೌದು ಸರ್, 100% ಓವರ್ಫ್ಲೋ ನಾಲಲ್ಲಿ ಹೋಗ್ತಾ ಇದೆ ನೀರು.
ಓವರ್ಫ್ಲೋ ಹೋಗ್ತಾ ಇದೆಯಾ? ಮತ್ತೆ ಹೆಬ್ಬಗೋಡಿ ಕೆರೆ ಇವಾಗ
ಸಿವೇಜ್ ವಾಟರ್ ಎಲ್ಲ ತುಂಬಿಕೊಂಡು ಪುನಶ್ಚೇತನ ಮಾಡಬೇಕು ಅಂತ ಈ ಆನಂದ್ ಮಲ್ಲಿಗವಾಡ ಅಂತ ಅವ್ರಿಗೆ ಕೊಟ್ಟಿದ್ವಿ ನಾವು. ಲೇಕ್ ಡೆವಲಪ್ಮೆಂಟ್ ಅವ್ರ ಪರ್ಮಿಷನ್ ತಗೊಂಡು
ನೀರು ಇವಾಗ ಬೈಕ್ ಸಪ್ಲೈ ಮಾಡ್ತೀರಾ ನಮ್ಗೆ? ಎಲ್ಲ ಸರ್ ಟ್ಯಾಂಕ್ ಮನೆಗಳಿಗೆ ಸಪ್ಲೈ ಮಾಡ್ತೀರಾ? ನೀವು ಬೈಕ್ ನೀರು ಬಿಡ್ಲಪ್ಪ,
15 ದಿವಸ ತಿಂಗಳಿಗೆ ಒಂದ್ಸಲ ಇಲ್ಲ ಪೈಪ್ ಲೈನ್ ನಮಗೆ ಟ್ರ್ಯಾಕ್ಟರ್ಗಳಲ್ಲಿ ಹೊಡಿತಾ ಇರೋದು ಈಗ.
ಇಲ್ಲೇನು ಇಶ್ಯೂ ಏನಾಗ್ತಾ ಇದೆ ಅಂದರೆ, ಈಗ ಬಯೋಕಾನರ್ ಮಾಡಿದ್ರು, ಎಲ್ಲ ಡಿಸಿಲ್ಟ್ ಮಾಡಿದ್ರು, ಕೆರೆ ಡ್ರೈ ಆಗೋಯ್ತು, ನೀರು ಬಂದಿಲ್ಲ ಕೆರೆ.
ಇರೋದು ನಿಮ್ದೇ ಫಸ್ಟ್ ಬಂದ್ಬಿಟ್ಟೈತೆ ಅಂತ ಬೈಕನ್ ಅಂತ ಹಾಕೊಂಡಿದ್ದೀರಿ ನೀವು.
ಚೇಂಜ್ ಮಾಡ್ಬೇಕಾದ್ರೆ
ನಾವು ಹೋಗ್ಬಿಡೋಣ ಎಲ್ಲಾದ್ರೂ.
ತಮಗೆಲ್ಲ ಗೊತ್ತಿರೋ ಹಾಗೆ ಇದು ಹೆಬ್ಬಗೋಡಿ ಕೆರೆ ಮೂಲತಃ 33 ಎಕರೆ.
ಯಾವ್ದಾದ್ರು ಸಮೇಶಗಳು ಮಾಡ್ಬೇಕಿಲ್ಲ
ಡೈಲಿ ಇವಾಗ ಕ್ರಿಕೆಟ್ ಆಡ್ತಾರೆ,
3-4 ಕ್ರಿಕೆಟ್ ಆಡ್ತಾರೆ ಹುಡುಗರು, ಅದಕ್ಕೆ ಯೂಸ್ ಆಗ್ತದೆ.
ಸ್ಟೇಡಿಯಂ ಮಾಡ್ಬೇಕು, ಕ್ರಿಕೆಟ್ ಸ್ಟೇಡಿಯಂ ಮಾಡ್ಬಿಡ್ರಿ.
ಅವರು ಏನು ಹೇಳ್ತಾರೆ ಅವ್ರು ಮಾಡ್ತಾರೋ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ನಂತರ ನಾವು ನಗರಸಭೆಯಿಂದ ಟ್ರೀಟ್ ಮಾಡಿ ನೀರನ್ನು ಇಲ್ಲೇ ಒಳಗೆ
CSR fund ಇತ್ತು, 2% ಮಾಡಬೇಕಾಯ್ತು, ಹೆಬ್ಬಗೋಡಿಗೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದಾರೆ. ಹೆಬ್ಬಗೋಡಿಗಾಗಿ ಏನ್ ಬೇಕೋ ಕನ್ವೀನಿಯಂಟ್ ಏನೂ ಮಾಡಿಲ್ಲ.
ಆನೇಕಲ್ ತಾಲೂಕಿನ ಏಕೈಕ ನಗರಸಭೆ ಆಗಿರುವಂತಹ ಹೆಬ್ಬಗೋಡಿಯಲ್ಲಿ ಹಿಂದೆಂದೂ ಕಾಣದ ರೀತಿಯಾಗಿ ಈ ಬಾರಿ ಬರ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಇಡೀ ಹೆಬ್ಬಗೋಡಿಯಲ್ಲಿ ಯಾವುದೇ ಕೊಳವೆ ಬಾವಿಗಳು ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಬೋರ್ವೆಲ್ಗಳು ಕೂಡ ಡ್ರೈ ಆಗಿದೆ, ಮಳೆಗಳು ಆಗಲಿಲ್ಲ. ಹಿಂದೆಂದೂ ಕಾಣದ ರೀತಿಯಲ್ಲಿ ಈ ಬಾರಿ ರಾಜ್ಯದಲ್ಲಿ ಮಳೆಗಳು ಕಾಣದೇ ಇರೋದ್ರಿಂದ ಎಲ್ಲೆಡೆ ಕೂಡ ಬರ ಪರಿಸ್ಥಿತಿ ತಲೆದೂರಿದೆ. ಇನ್ನು ಅಲ್ಪ ಸ್ವಲ್ಪ ಮಳೆ ಕಳೆದ ಮೇನಿಂದ ಆಗ್ತಾ ಇದ್ರು ಕೂಡ ಕೆರೆಗಳ ಪುನಶ್ಚೇತನದ ನೆಪದಲ್ಲಿ ಆನಂದ ಮಲ್ಲಿಗೆವಾಡ ಫೌಂಡೇಶನ್ ಅವರು ಉಂಡೆ ನಾಮವನ್ನು ಹಾಕಿದ್ದಾರೆ. ಕೆರೆಗಳಲ್ಲಿದ್ದಂಥ ಹೂಳನ್ನು ತೆಗೆದಿದ್ದಾರೆ. ಕೆರೆಗಳು ವಿಶಾಲವಾದಂಥ ಪ್ರದೇಶವನ್ನು ಹೊಂದಿತ್ತು. ಇವತ್ತು ಇವರು ಆಧುನಿಕ ತಂತ್ರಜ್ಞಾನ, ಮಣ್ಣು ಮಸಿ ಅಂತ ಹೇಳಿ ಈ ಒಂದು ಕೆರೆಗಳಲ್ಲಿ ಇದ್ದಂತಹ ಹೂಳನ್ನೇ ತೆಗೆದು ಕೆರೆ ಕಟ್ಟೆಗಳನ್ನು ಎತ್ತರಿಸಿದ್ರು. ಕೆರೆಗಳ ಸುತ್ತಲೂ ಮಣ್ಣು ದಿಬ್ಬಗಳನ್ನು ಹಾಕಿದ್ರು. ಕೆರೆಗೆ ಬರುವಂತಹ ಮಳೆ ನೀರಿನ ಒಳ ಹರಿವನ್ನೇ ನಿರ್ಬಂಧಿಸಿದ್ರು. ಆ ಒಂದು ಒಳ ಹರಿವನ್ನು ನಿರ್ಬಂಧಿಸಿದ್ರಿಂದ ಕೆರೆಗಳಿಗೆ ಯಾವುದೇ ಮಳೆ ಆಗ್ತಿದ್ರು ಕೂಡ ಸ್ವಲ್ಪವೂ ನೀರು ಬಾರದಂಥ ಪರಿಸ್ಥಿತಿ ಇವತ್ತು ಹೆಬ್ಬಗೋಡಿ ಕೆರೆಗೆ ಬಂದೊದಗಿದೆ. ಇದರಿಂದ ತಾಲೂಕಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ, ಅಂದರೆ 1 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಹೆಬ್ಬಗೋಡಿಯಲ್ಲಿ ನೀರಿಗೆ ಹಾಹಾಕಾರ ಇದೆ. ಇದರ ಬಗ್ಗೆ ಈಗ ನಗರಸಭೆಯ ಸದಸ್ಯರುಗಳು ಹಾಗೆಯೇ ನಗರಸಭೆಯ ಕಮಿಷನರ್ ಆಗಿರುವಂತಹ ನರಸಿಂಹಮೂರ್ತಿರವರು ಮತ್ತು ಬಯೋಕಾನ್ ಅವರು, ಅಂದ್ರೆ ಈ ಹಿಂದೆ ಆನಂದ್ ಮಲ್ಲಿಗೆವಾಡ್ ಫೌಂಡೇಶನ್ ಅವರು ಈ ಒಂದು ಕೆರೆಯನ್ನು ಪುನಶ್ಚೇತನಗೊಳಿಸ್ತೀವಿ ಅಂತೇಳಿ ಬಂದಿದ್ರು. ಆದ್ರೆ ಅವರು ಸರಿಯಾಗಿ ಮಾಡಲಿಲ್ಲ ಅಂತೇಳಿ ಸ್ಥಳೀಯರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಆ ಒಂದು ಫೌಂಡೇಶನ್ ಇಂದ ಈಗ ಬಯೋಕಾನ್ ಫೌಂಡೇಶನ್ಗೆ ನೀಡಲಾಗಿದೆ. ಕೇವಲ ಕಣ್ಣೊರೆಸೋ ರೀತಿಯಾಗಿ ಕೆರೆಯನ್ನ ಅಭಿವೃದ್ಧಿ ಪಡಿಸಿದ್ದಾರಂತೆ. ಆದ್ರೆ ಕೆರೆಗೆ ನೀರೆಲ್ಲಿಂದ ಬರುತ್ತೆ ಯಾರಿಗೂ ಕೂಡ ಉತ್ತರವಿಲ್ಲ. ಇನ್ನು ಬಯೋಕಾನ್ ಕಡೆಯಿಂದ ಪ್ರತಿನಿಧಿಸ್ತಾ ಇದ್ದಂತ ಆ ಪ್ರತಿನಿಧಿ ಈ ಒಂದು ಕೆರೆಗೆ ನೀರಿನ ಮೂಲಗಳು ಯಾವುದು ಅಂತಂದ್ರೆ ಅವರ ಉತ್ತರ ಯಾವ ರೀತಿ ನಗು ಬರ್ಸುತ್ತೆ ನೀವೇ ನೋಡಿ.
ಪ್ರಾವಿಷನ್ ಮಾಡಿದ್ದೀವಿ ಅಂದರೆ ಮುಂದಕ್ಕೆ ಟ್ರೀಟೆಡ್ ವಾಟರ್ ಏನಾದರೂ ತೊಗೊಂಡ್ರೆ ತಿರ್ಗಾ ಹೊಡೆದಾಕಿ ಮಾಡದಿರೋ ರೀತಿ ಸಿಸ್ಟಮ್ಸಲ್ಲಿ ಪೈಪ್ಲೈನ್ ಮಾಡಿದ್ವಿ. ನಾವು ಈ ನೀರು ಬರೋ ನೀರನ್ನ ಇಲ್ಲಿ ತೊಗೊಂಡು ಸೆಟ್ರಿಗೇಷನ್ ಸಪ್ರೇಟ್ ಮಾಡಿಕೊಂಡು ಫಿಲ್ಟ್ರೇಷನ್ ಫ್ಲೋಟ್ ಲೆವೆಲ್ ಸಿಸ್ಟಮ್ ಮಾಡಿಕೊಂಡು ಅಗೇನ್ ಅಲ್ಲಿಂದ
ಅದೇ
ಅದು ಗೌರ್ಮೆಂಟ್ ಮಾಡ್ಬೇಕು.
ಈಗ
ಜಾಗ ಅದನ್ನ
ಅವ್ರು ಹೇಳ್ಬಿಡ್ಲಿ.
ಈಗ ಕೆರೆ ತುಂಬಿಸ್ಬಿಟ್ಟಿದ್ದೀರಾ?
ಬನ್ನಿ ಸರ್, ತೋರಿಸಿ. ಹೌದು ಸರ್.
ಓವರ್ ಫ್ಲೋ ಹೋಗ್ತಾ ಇದೆಯಾ?
100% ಓವರ್ ಫ್ಲೋ ನಾಲಾನಲ್ಲಿ ಹೋಗ್ತಾ ಇದೆ ನೀರು.
ಮತ್ತೆ ಹೆಬ್ಬಗೋಡಿ ಕೆರೆ ಇವಾಗ ಇದು ಯಾವ ತುಂಬಿಸ್ತೀರಾ?
ಅದೇ ಮೇಡಮ್
ಹೌದು ಸರ್.
ಇವಾಗ ಹೆಬ್ಬಗೋಡಿ ಕೆರೆ ಯಾವ ತುಂಬಿಸ್ತೀರಾ? ಯಾವ ತುಂಬಿಸಿ ಹೆಬ್ಬಗೋಡಿ ಕೆರೆ?
ಮಳೆ ನೀರಲ್ಲೇ
ಅಲ್ಲ ಸರ್, ಅಲ್ಲಿ ಬಂದು ಏನ್ ಗೊತ್ತಾ, ಬಯಲ್ ಪ್ರದೇಶ ಇದೆ, ಮಳೆ ನೀರು ಬಂದಲ್ಲಿ ಬರೋಕೆ ಸೋರ್ಸಸ್ ಇದೆ.
ಯಾವ ಸೋರ್ಸ್ ಇದೆ ಅಲ್ಲಿ?
ಇಲ್ಲ, ಅದಕ್ಕೆ ಸೋರ್ಸಸ್ ಇದೆ ಅಲ್ಲ, ಕೆರೆ ನೀರು ಬರಕ್ಕೆ ಸೋರ್ಸಸ್ ಇದೆ ಅಲ್ಲಿ.
ಏನಾದ್ರು ಹೈಟಲ್ಲಿ ಐತೆ ಅದು.
ಬಟ್ ಇದಕ್ಕೆ ಬೇರೆ ಕಡೆ ಸೋರ್ಸ್
ಇದಕ್ಕೆ ಸೋರ್ಸ್
ನಾನು ನೋಡಿದ್ದೀನಿ ಅದು. ಕೆರೆ ಡೌನ್ ಅಲ್ಲಿ ಐತೆ.
ಸರ್, ಅವಾಗ ನೋಡಿ ಬೇರೆ, ಇವಾಗ ನೋಡಿಲ್ಲ ನೀವು. ಎಲ್ಲ ಹೈಟ್ ಆಗ್ಬಿಟ್ಟು ಮೇಲ್ಗಡೆ ಬಂದ್ಬಿಟ್ಟು ಲೇಔಟ್ ಬಂದ್ಬಿಟ್ಟೈತೆ. ಫಸ್ಟ್ ಅವ್ರಿಗೆ ಪ್ರಾವಿಷನ್ ಟ್ರೈನಿಂಗ್ ಮಾಡಿ ಅಂತ ಹೇಳಿದ್ರೆ ಮಾಡ್ಕೊಂಡು ಇವಾಗ
ಒಂದ್ಸರಿ ತುಂಬಿದ್ರೆ ಆಟೋಮೆಟಿಕ್ ತುಂಬ್ತಾ ಇರುತ್ತೆ ಅಂತ ತೊಂದ್ರೆ ಇಲ್ಲ. ತುಂಬಬೇಕು ಪ್ರಯತ್ನ ಮಾಡ್ಬೇಕಲ್ಲ ನಾವು, ಅದು ಬೇಕಲ್ವಾ? ಫಸ್ಟ್ ಏನ್ ಮಾಡಿದ್ರೆ ಕೆರೆ ತುಂಬೋದು.
ನೋಡ್ಕೊಂಡು ಅವ್ರು ಡೆವಲಪ್ ಮಾಡ್ತಾರೆ, ನಮ್ಗೆ ಡೆವಲಪ್ ಆಗ್ಬಿಟ್ಟಿರೋದು.
ಇವಾಗ ನಿಮ್ಮ ಪ್ರಕಾರ ಇಲ್ಲಿ ಸಕ್ಸಸ್ ಆಗೋದಿಲ್ಲ. ಇವಾಗ ಆ ಕಾಲದಲ್ಲಿ ಕೆರೆಗಳು ಏನು ಕೇಳಿದ್ದು, ಎಲ್ಲೆಲ್ಲಿ ಸೋರ್ಸಸ್ ಬರ್ತದೋ ಆ ಜಾಗದಲ್ಲಿ ನೀರು ಸ್ಟಾಕ್ ಮಾಡೋಕ್ಕೆ ಕೆರೆಗಳು ಕಟ್ಟಿರೋದು.
ಹೌದಲ್ವಾ?
ನೀವು ಬರೀ ಮಳೆ ನೀರಿಗೆ ನೀವು ಬಂದ್ಬಿಟ್ಟು ನೀವು ಕೆರೆ ತುಂಬಿಸಿರಂದ್ರೆ ನನ್ಗೊಂದು ಗೊತ್ತಾಗ್ತಲ್ಲ, ನೀವು ಯಾವ ಬೇಸ್ ಮೇಲೆ ನೀವು ಹೆಬ್ಬಗೋಡಿ ಕೆರೆ ತುಂಬಿಸಿರ.
ಇವಾಗ ನೀವು ಹೇಳಿದ್ ಕರೆಕ್ಟ್. ಏನಾಗಿದೆ ಅಂದ್ರೆ, ಇದು ಜಾಗ ಮುಂಚೆ ವಿಲೇಜ್ ಆಗಿತ್ತು, ಎಲ್ಲ ಇತ್ತು. ನಾಲಾ ಅನ್ನೋದು ಒಂದು ಸಿಸ್ಟಮ್ ಇತ್ತು.
ಹೌದು.
ಆ ನಾಲಾ ಸಿಸ್ಟಮ್ಗೆ ಇವಾಗ ರೆಸಿಡೆನ್ಷಿಯಲ್ ಬಂದ್ಮೇಲೆ ಏನಾಗಿದೆ, ಅದಕ್ಕೆ ಡ್ರೈನೇಜ್ ಸಿಸ್ಟಮ್ ಇಲ್ಲದೆ ಇರೋದ್ರಿಂದ ನಾಲಾಗೆಲ್ಲ ಎತ್ಕೊಂಡ್ಬಂದು ರೆಸಿಡೆನ್ಷಿಯಲ್ ಬಿಟ್ಕೊಂಡ್ಬಿಟ್ಟಿದೀವಿ.
ಡ್ರೈನೇಜ್ ಮನೆಗಳದ್ದು ಎಲ್ಲ
ಎಲ್ಲ ಅದ್ರಲ್ಲಿ ಬರ್ತಾ ಇದೆ. ಇವಾಗ ಅದು ಕಚೀಳನೂ ಅದ್ರೊಳಗೆ ಬರ್ತಾ ಇದೆ.
ಈಗ ನೀವು ನಾವ್ ಹೇಳ್ತೀವಿ ಕೇಳ್ರಿ, ಇವಾಗ ನೀವು ಹೇಳ್ದ ನಾವು ಕೇಳಕ್ ರೆಡಿ ಇಲ್ಲ. ಅಲ್ಲಿ ನಾವು ವಿಲೇಜ್ ಅವ್ರು ಇದ್ದೀವಿ.
ನಾನು ಕೇಳಿ ಅಂತ
ಇಲ್ಲಿ ಕೇಳ್ರಿ, ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ. ನೀವು ಬೈಕಲ್ಲಿ ನೀವು ಜವಾಬ್ದಾರಿ ಪರ್ಸನ್ ಇರ್ಬೋದು, ಇವೆಲ್ಲ ಇನ್ನು ಎಲೆಕ್ಟೆಡ್ ಪರ್ಸನ್ ಇಯರ್ ಗೊತ್ತಾ? ನಾವೆಲ್ಲ ಎಲೆಕ್ಟೆಡ್ ಪರ್ಸನ್, ನಾವು ಹೇಳ್ದಂಗೆ ಕೇಳ್ಬೇಕು ನೀವು. ಏ ಕೇಳ್ರಿ, ಇವಾಗ ರೆಗ್ಯುಲರ್ ಏನು ವಾಟರ್ ಹೋಗುತ್ತೋ ಅದು ಹೋಗ್ಲಿ, ಮಳೆ ಎಕ್ಸಸ್ ಬರ್ತದೆ ನೋಡಿ, ಮಳೆ ನೀರು ಬಂದಾಗ ಬಿಡ್ರಿ ಅದನ್ನು. ನೀರು ಇವಾಗ ಬೈಕನ್ನು ಸಪ್ಲೈ ಮಾಡ್ತೀರಾ ನಮ್ಗೆ? ಎಲ್ಲ ಸರ್ ಟ್ಯಾಂಕ್ ಮನೆಗಳಿಗೆ ಸಪ್ಲೈ ಮಾಡ್ತಾರೆ ನೀರು. ಅಟ್ಲೀಸ್ಟ್ ಇದನ್ನ ಇರೋದು.
ನಮಗೆ
ಒಂದ್ ಕೆಲಸ ಮಾಡಿ, ಕಾವೇರಿ ವಾಟರ್ ಎಲ್ಲ.
ಮೂರು ಹೋಗಿ ಇದ್ರಲ್ಲಿ ಮಾತಾಡ್ಕೊಂಡ್ ಬಂದ್ವಿ ಕಾವೇರಿ ಸಂಬಂಧಪಟ್ಟ ಅಧಿಕಾರಿಗಳನ್ನ.
ಎಕ್ಸಸ್ ಆಗೋ ನೀರು
ನೆಕ್ಸ್ಟ್ ಪೈಪ್ ಲೈನ್ ಆದಾಗ ಇನ್ನೆರಡು MLD ಕೊಡ್ತೀವಿ ಅಂದ್ರು. ಆ 1 MLDನಾಗೂ ನಮ್ಗೆ ಬರ್ತಾ ಇರೋದು 2 ಲಕ್ಷ ಲೀಟ್ರ್, 3 ಲಕ್ಷ ಲೀಟ್ರ್, 5 ಲಕ್ಷ ಅಂದರೆ ಮುಗೀತು. ಹಾಫ್ MLD ಕೂಡ ಬರ್ತಾ ಇಲ್ಲ.
ಹಾಗೆಯೇ ಕೆರೆಗೆ ನೀರು ಬರ್ತಾ ಇಲ್ಲ, ಮಳೆಗಾಲದಲ್ಲೇ ನೀರು ಬಂದಿಲ್ಲ ಅಂದ್ರೆ ಇನ್ಯಾವಾಗ ನೀರು ಬರುತ್ತೆ? ಹೆಬ್ಬಗೋಡಿಯಲ್ಲಿ ಈ ಒಂದು ನೀರಿನ ಹಾಹಾಕಾರ ಮುಂದುವರಿಯೋದ್ರಲ್ಲಿ ಎರಡು ಮಾತಿಲ್ಲ. ಈ ಒಂದು ಸಂದರ್ಭದಲ್ಲಿ ಕೆರೆ ಬಳಿಯೇ ನಗರಸಭೆಯ ಸದಸ್ಯರುಗಳು ಹಾಗೆಯೇ ಕಮಿಷನರ್ ಮತ್ತು ಬಯಕನ್ನ ಪ್ರತಿನಿಧಿಗಳ ನಡುವೆ ಮಾತಿನ ಜಟಪಟಿಗಳು ನಡೆದಿದ್ದು ಹೀಗೆ.
ಈಗ ಬೈಕಲ್ಲಿ ನೀರು ಬಿಡ್ಲಪ್ಪ,
15 ದಿವಸ ಒಂದ್ಸಲ ಇಲ್ಲ ಪೈಪ್ ಲೈನ್ ನಮಗೆ ಟ್ರ್ಯಾಕ್ಟರ್ಗಳಲ್ಲಿ ಹೊಡಿತಾ ಇರೋದು ಈಗ.
ಅಲ್ಲ, BWSSB input ಕೊಟ್ಟರೆ ಇಲ್ಲ ಸರ್.
ಇನ್ಪುಟ್ ಅವರು ಇನ್ನೊಂದು ಯಾವ್ದೋ ಏಳನೇ ಅಂತ ಬರ್ತಾ ಇತ್ತಂತೆ.
BWSSB ಅವರು ಇನ್ಪುಟ್ ಕೊಡ್ಬೇಕಲ್ಲ.
ಬೈಕಲ್ಲಿ ಎಲ್ಲಿ ನೀರು ಕೊಡ್ತಾರೆ?
ನಾವೇನ್ ಹೇಳ್ತೀವಿ ಅಂದ್ರೆ
ಯಾವ್ದಾದ್ರು ಸಮೇಶಗಳು ಮಾಡ್ಬೇಕಿಲ್ಲ.
ಅಷ್ಟೇ.
ಡೈಲಿ ಇವಾಗ ಕ್ರಿಕೆಟ್ ಆಡ್ತಾರೆ,
3-4 ಕ್ರಿಕೆಟ್ ಆಡ್ತಾರೆ ಹುಡುಗರು, ಆ ಥರ ಯೂಸ್ ಆಗ್ತದೆ.
ಸ್ಟೇಡಿಯಂ ಮಾಡ್ಬೇಕು, ಕ್ರಿಕೆಟ್ ಸ್ಟೇಡಿಯಂ ಮಾಡ್ಬೇಕು ಬಿಡ್ರಿ ಇದನ್ನ.
ನೈಟಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗುತ್ತೆ, ಇಲ್ಲ ಅಂದ್ರೆ
ಬಂದಿರೋದು ನಿಮ್ದೇ ಫಸ್ಟ್ ಬಂದ್ಬಿಟ್ಟೈತೆ ಅಂತ ಬೈಕನ್ನ ಅಂತ ಹಾಕೊಂಡಿದ್ದೀರಿ ನೀವು. ನಾವೆಲ್ಲ ಹೋಗ್ಬೇಕು ಎಲ್ಲಾದ್ರೂ.
ಸರ್ಕಾರ
ಬೈಕಲ್ಲಿ ಎಷ್ಟು ತಪ್ಪು ಮಾಡಿದ್ರೆ
ಏನ್ 65 ಕೋಟಿ ಕೊಂಡ್ಕೊಂಡ್ಬಿಡು ಅಂತ ಹೇಳು ಮತ್ತೆ.
ಹೆಬ್ಬಗೋಡಿ ಈ ಸ್ಥಿತಿಗೆ ಬರ್ಬೇಕಾದ್ರೆ ಹೆಬ್ಬಗೋಡಿನೇ ಕಾರಣ.
60 ಕೋಟಿ.
ಬೈಕಾನೇ ಕಾರಣ.
ಸುಮ್ಮನೆ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಒಂದು ಸೈಂಟಿಫಿಕ್ ಇಲ್ಲ ಇಲ್ಲಿ. ಏನಿದೆ ಮಲ್ನಾಡ ಇದು ನಮ್ದು ಕೆರೆ ತುಂಬ.
ಚೇಂಜ್ ಮಾಡ್ಬೇಕಾದ್ರೆ
ನಾವು ಹೋಗ್ಬಿಡೋಣ ಎಲ್ಲಾದ್ರೂ.
ಈ ಒಂದು ಜಟಾಪಟಿಗಳಲ್ಲಿ ಅಂದ್ರೆ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ಹೇಳುವ ರೀತಿಯಲ್ಲಿ ಬಾಯಕ್ಕರ್ನವರಿಗೆ ಪ್ರತಿಷ್ಠೆಯ ಪ್ರಶ್ನೆ ಇಲ್ಲಿನ ಗ್ರಾಮಸ್ಥರಿಗೆ ಈ ಒಂದು ನೀರಿನ ಹಾಹಾಕಾರದ ಸಮಸ್ಯೆ ತೀವ್ರವಾಗ್ತಾ ಇದೆ. ಈಗ ಅದಕ್ಕೆ ಯಾವ ರೀತಿಯಾದಂತಹ ಪರಿಹಾರವನ್ನ ಕಂಡುಕೊಳ್ಬೇಕು, ಯಾರಿಗೂ ನಿರ್ದಿಷ್ಟವಾದಂತಹ ಕಲ್ಪನೆ ಇಲ್ಲದೆ ಇರೋದ್ರಿಂದ ಈ ಒಂದು ಕೆರೆ ಇವತ್ತು ಯಾವುದೋ ಆಟದ ಮೈದಾನದ ರೀತಿ ಕಾಣಿಸ್ತಿದೆ ಹೊರತು ಕೆರೆಯಾಗಿ ಕಾಣಿಸ್ತಿಲ್ಲ. ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಆ ಜಟಾಪಟಿಯ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು ಸರ್, ಹೋಗ್ಬಿಡೋಣ, ಎಲ್ಲಾದ್ರೂ ಹೋಗ್ಬಿಡೋಣ.
ಕಚೇರಿ ಸ್ಟಾಕ್ ಆಗಿ ಬೋರ್ಗಳು ನೀರು ಫಿಲ್ಟರ್ ಆಗಿ ಬರ್ತಾ ಇತ್ತು. ಆ ನೀರು ಇಲ್ದ್ರೆ
ಅಷ್ಟು ಮಾಡಿ ಏನು ಮಾಡಬೇಡಿ ನೀವು, ನಮ್ಮ ಕೆರೆ ನೀರು ತುಂಬಿಸ್ಕೊಡಿ ಸಾಕಷ್ಟೇ ನಾವು.
ಅಪ್ಪ ಈಗ ಮಾಡಿದೀವಿ ಮಾಡಿದೀವಿ ಹೆಬ್ಬಗೋಡಿಗೆ ಅಂತ ಹೇಳ್ತಾರೆ.
ಅದೇ.
ಹೆಬ್ಬಗೋಡಿಗೆ ಮಾಡಿರೋದಕ್ಕೋಸ್ಕರ ಅವ್ರಿಗೆ ಏನು ಕೊಡುಗೆ ಅನ್ನೋದೇನು CSR fund ಇತ್ತು, 2% ಮಾಡ್ಬೇಕಾಯ್ತು, ಹೆಬ್ಬಗೋಡಿಗೆ ಮಾಡಿದೀನಿ ಅಂತ ತೋರಿಸ್ತಾ ಇದ್ದಾರೆ. ಹೆಬ್ಬಗೋಡಿಗಾಗಿ ಏನ್ ಬೇಕೋ ಕನ್ವೀನಿಯಂಟ್ ಏನೂ ಮಾಡಿಲ್ಲ. ಕಾವೇರಿ ನೀರು ಕೊಡ್ತೀನಿ ಅಂದ್ರೆ 1 MLD ನೀರು ಕೊಟ್ಟಿದ್ದೀನಿ ಯಾವ
ಅದು ಬೇಲಾಡ್ಬೇಕಾಯ್ತು ದಿನ ಒಂದೇ
ಗಲಾಟೆ ಮಾಡಿ ಗಲಾಟೆ ಮಾಡೋದು, ಅಲ್ಲಿ ಬರೋ ನೀರು ಹಿಂಗ್ ಬೆಂಡ್ ಮಾಡಿ ಕೊಟ್ಟಿರೋದು.
ಅದಕ್ಕಿಂತ ಎಂಟೈರ್ ಆ ಕಡೆ ಲಾಸ್ಟ್ ಅಲ್ಲಿ ಒಂದಿದೆ, ಇಲ್ಲಿ ಹಂಗೆ ಲಿಸ್ಟ್ ಮಾಡಿದಾರಲ್ಲ ಆ ಜಾಗದಲ್ಲಿ ಜಾಗ ಪ್ರಾವಿಷನ್ ಇದೆ. ನಾವು ಕೇಳಿದೀವಿ ಅವ್ರಿಗೆ, ಅದಕ್ಕೆ ಅವ್ರ ಕಡೆಯಿಂದ ಏನೇನಿದೆಯೋ ಅವ್ರದ್ದು ಸಿಸ್ಟಮ್ ಇದೆಯಲ್ಲ ಅವ್ರದ್ದು ಫಾಲೋ ಅಪ್ ಮಾಡಿ ನಾವು ಮಾಡಿದ್ರೆ ಇದು ಮಾಡಿದ್ರೆ ಆಲ್ಮೋಸ್ಟ್ ನಮ್ಮ
ಇನ್ನು ಈ ಒಂದು ಕೆರೆಯ ಅಭಿವೃದ್ಧಿ ಬಗ್ಗೆ ಮತ್ತು ಕೆರೆಗೆ ನೀರು ತುಂಬಿಸೋದಿಕ್ಕೆ ಏನು ಚರಂಡಿಯ ನೀರನ್ನೇ ಶುದ್ಧೀಕರಿಸಿ ನೀರನ್ನ ತುಂಬಿಸ್ತೇವೆ ಎನ್ನುವಂತಹ ಭರವಸೆಯನ್ನ ನಗರಸಭೆಯ ಆಯುಕ್ತರಾದಂತಹ ನರಸಿಂಹಮೂರ್ತಿರವರು ನೀಡಿದ್ದು ಹೀಗೆ.
ತಮಗೆಲ್ಲ ಗೊತ್ತಿರೋ ಹಾಗೆ ಇದು ಹೆಬ್ಬಗೋಡಿ ಕೆರೆ ಮೂಲತಃ 33 ಎಕರೆ. ಇದನ್ನು ಮತ್ತೆ ಇದನ್ನು ಪುನಶ್ಚೇತನ ಮಾಡಬೇಕು, ಇದೆಲ್ಲ ಹೂಳೆಲ್ಲ ತುಂಬಿಕೊಂಡು ಸಿವೇಜ್ ವಾಟರೆಲ್ಲ ತುಂಬಿಕೊಂಡು ಪುನಶ್ಚೇತನ ಮಾಡಬೇಕು ಅಂತ ಈ ಆನಂದ್ ಮಲ್ಲಿಗೆ ವಾಟರ್ ಅಂತ ಅವ್ರಿಗೆ ಕೊಟ್ಟಿದ್ವಿ ನಾವು. ಲೇಕ್ ಡೆವಲಪ್ಮೆಂಟ್ ಅವ್ರ ಪರ್ಮಿಷನ್ ತಗೊಂಡು ನಾವು ಹ್ಯಾಂಡ್ ಓವರ್ ಮಾಡಿತ್ತು. ಅವರು ಸರಿಯಾಗಿ ಮಾಡಲಿಲ್ಲ. ಅವರು ಅದನ್ನು ಏನು DPR ಪ್ರಕಾರ ಲಗೂನ್ ಮಾಡಿಸಿ ಟ್ರೀಟ್ ಮಾಡಿ ಒಳಗೆ ಬಿಡಬೇಕು, ಆ ಥರ ಏನು ಮಾಡಲಿಲ್ಲ ಅದು. ಅದಕ್ಕೆ ಮತ್ತೆ ನಮ್ಮ ಊರಿನವರು ಗ್ರಾಮಸ್ಥರು ಎಲ್ಲ ಕೌನ್ಸಿಲರ್ಸ್ ಎಲ್ಲ ಗಲಾಟೆ ಮಾಡಿದಾಗ ಆನಂದ್ ಬೇಡ ಅಂತೇಳಿ ಮತ್ತೆ ಇವರು ಹಿಂದೆ ಇವರು ಮಾಡಿದ್ರು, ನಮ್ಮ ಬೈಯಕ್ಕನವರೇ ಮಾಡಿದರು, ಮತ್ತೆ ಬೈಯಕ್ಕನವರೇ ತೊಗೊಂಡು ಮಾಡಿದ್ದಾರೆ. ಇಲ್ಲೇನು ಇಶ್ಯೂ ಏನಾಗ್ತಾಯಿದೆ ಅಂದರೆ, ಈಗ ಬೈಯಕ್ಕನವ್ರು ಮಾಡಿದ್ರು, ಎಲ್ಲ ಡಿಸಿಲ್ಟ್ ಮಾಡಿದರು, ಕೆರೆ ಡ್ರೈ ಆಗೋಯ್ತು, ನೀರು ಬಂದಿಲ್ಲ ಕೆರೆಯಲ್ಲಿ. ಕೆರೆಯಲ್ಲಿ ನೀರು ಇಲ್ಲದ ಇರೋದ್ರಿಂದ ಎಲ್ಲ ನಮ್ಮ ಬೋರ್ಗಳೆಲ್ಲ ಡ್ರೈ ಆಗಿದೆ. ಸೊ ಇದರಿಂದ ನಮ್ಮ ಎಲ್ಲ ಕೌನ್ಸಿಲರ್ಸು ಮತ್ತು ಈ ಊರಿನವರೆಲ್ಲ ಏನು ಡಿಮ್ಯಾಂಡ್ ಅಂದರೆ, ಕೆರೆ ನೀರಿಲ್ಲ, ಅದಕ್ಕೆ ಬೋರ್ಗಳು ರೀಚಾರ್ಜ್ ಆಗ್ತಾಯಿಲ್ಲ, ಮತ್ತು ಈ ಮಳೆ ಕೆರೆಯಿಂದ ಮಳೆಯಿಂದ ಕೆರೆ ನೀರು ತುಂಬೋವರೆಗೂ ಈಗೇನು ನೀವು ಇದು ಬರ್ತದೆ, ನೀರು ಮೋರಿಂದ ಬರ್ತದೆ, ಸೀವೇಜ್ ನೀರು, ಅದನ್ನು ಟ್ರೀಟ್ ಮಾಡಿ ನೀವು ಒಳಗಡೆಗೆ ಬಿಡೋ ಮಾಡಿಕೊಡಿ ಅಂತ ಬೈಯಕ್ಕನವ್ರು ಈಗ ಮಾಡ್ತಾಯಿದ್ದಾರೆ. ಅವ್ರನ್ನ ಕೇಳಿದರು, ಅದಕ್ಕೆ ಅವರು ಬೈಯಕ್ಕನವರು ಇವರು ಮೇಡಮನ್ನು ಕೇಳಿಬಿಟ್ಟು ನಾವು ಯಾವ ಏನು ಡಿಸಿಷನ್ ತೊಗೋತೀವಿ ಅಂತ ಹೇಳಿದ್ದಾರೆ. ಅವರು ಏನು ಹೇಳ್ತಾರೆ ಅವ್ರು ಮಾಡ್ತಾರೋ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ನಂತರ ನಾವು ನಗರಸಭೆಯಿಂದ ಟ್ರೀಟ್ ಮಾಡಿ ನೀರನ್ನು ಇಲ್ಲೇ ಒಳಗೆ ಬಿಡೋದಕ್ಕೆ ನಾವು ಯೋಚನೆ ಮಾಡ್ತೀವಿ. ಬೈಯಕ್ಕನವರು ಏನು ಡಿಸಿಷನ್ ತೊಗೋತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅವ್ರು ಮಾಡೋಕ್ಕಾಗಿಲ್ಲ ಅಂದರೆ ನಾವು ಫ್ರಮ್ CMC side.
ಒಟ್ಟಿನಲ್ಲಿ ಈ ಒಂದು ಕೆರೆಯನ್ನ ಹಾಳು ಮಾಡಿದಂತ ಆನಂದ್ ಮಲ್ಲಿಗೆವಾಡ್ ಫೌಂಡೇಶನ್ ವಿರುದ್ಧ ಕಾನೂನು ಕ್ರಮವನ್ನ ತೆಗೆದುಕೊಳ್ಳದೆ ಇದ್ದಲ್ಲಿ ಇನ್ನಷ್ಟು ಕೆರೆಗಳನ್ನ ಹಾಳು ಮಾಡೋದ್ರಲ್ಲಿ ಆ ಒಂದು ಫೌಂಡೇಶನ್ ಬಿಡೋದಿಲ್ಲ. ಹಾಗಾಗಿಯೇ ಈ ಒಂದು ಹೆಬ್ಬಗೋಡಿಯ ಕೆರೆಗೆ ಕೆಸಿ ವ್ಯಾಲಿಯ ನೀರನ್ನ ತಂದು ಬಿಡದ ಹೊರತು ಈ ಕೆರೆ ತುಂಬುವಂತ ಸಾಧ್ಯತೆಗಳು, ಈ ಕೆರೆಗೆ ನೀರು ಬರುವಂತ ಸಾಧ್ಯತೆಗಳು ತೀರಾ ಕಡಿಮೆ ಆಗಿದೆ. ಹಾಗಾಗಿಯೇ ಕೆಸಿ ವ್ಯಾಲಿಯ ನೀರೇ ಇದಕ್ಕೆ ಪರಿಹಾರವಾಗುತ್ತಾ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.